ವಿಘ್ನಧ್ವಾಂತ ನಿವಾರಣೈಕ ತರಣೀರ್ವಿಘ್ನಾಟವಿ ಹವ್ಯವಾಟ್ ವಿಘ್ನವ್ಯಾಳ ಕುಲಾಭಿಮಾನ ಗರುಡೋ ವಿಘ್ನೇವ ಪಂಚಾನನ ವಿಘ್ನಾತ್ತುಂಗಗಿರಿ ಪ್ರಭೇದನ ಪವಿ ವಿಘ್ನಾಬ್ಧಿ ಕುಂಭೋದ್ಭವ ವಿಘ್ನಾಗೌಘ ಗಣ ಪ್ರಚಂಡ ಪವನೋ ಶ್ರೀ ವಿಘ್ನೇಶ್ವರ ಪಾತು ಮಾ. ಆ ಆ ಆ ಗಜಮುಖನವಾಗಿ ಗಣಪಗೆ ಗಜಮುಖನವಾಗಿ ಗಣಪಗೆ ಚಲ್ವ ತ್ರಿಜಗ ವಂದಿತಗೆ ಆರತಿ ಎತ್ತಿರೇ, ಆರತಿಯ ಬೆಳಗಿರೇ. ಗಜಮುಖ ಗಣಪಗೆ ಕರದೊಳ್ಳು ಪರಶುಪಾಶಾಂಕುಶಧರನಿಗೆ ಹರುಷದಿ ಬಕೂತರ ಪೊರೆಬಗೆ ಉರಗ ಭೂಷಣನ ಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರೆ, ಆರತಿ ಬೆಳಗಿರೆ, ಆರತಿ ಎತ್ತಿರೆ. ಗಜಮುಖದವಗೆ ಗಣಪಗೆ.
ನಾರಾಯಣಾಯ ನಮೋ ನಾರಾಯಣಾಯ, ನಾಭಿಕಮಲಕ್ಕೆ ನಮೋ ನಾರಾಯಣಾಯ. ಗುರುದೈವ ಗಣಪತಿಗೆ ಶರಣು ಶರಣೆಂದೇ ಕರಗಳೆರಡನೆ ಮುಗಿದು ಸೆಮಗೆಂದೆ ಆಶ್ವೀಷ ಶುದ್ಧ ಮಹಾನವಮಿ ಬರಲೆಂದು ಶಾಶ್ವತದಿ ಹರಸಿದೆವು ಬಾಲಕರು ಬಂದು. ಈಶ ನಿಮಗತ್ಯಧಿಕ ಸುಖವ ಕೊಡಲೆಂದು ಲೇಸಾಗಿ ಹರಸಿದೆವು
ಬಾಲಕರು ಬಂದು.
ಧನ ಕನಕ ವಸ್ತು ವಾಹನವಾಗಲೆಂದು ಕನಕದಂಡಿಗೆ ಚೌರಿ ನಿಮಗಾಗಲೆಂದು ದಿನ ದಿನ ರಾಜ ಮನ್ನಣೆ ಹೆಚ್ಚಲೆಂದು ಅನುದಿನವೂ ಹರಸಿದೆವು ಬಾಲಕರು ಬಂದು.
ಕುಂತಿಸೂತ ನೋಡು ಕಾದುವಾಸೆಯ ಕುಂತಿಸೂತ ನೋಡು ಕಾದುವಾಸೆಯ ನಾಂತು ಭವನಕ್ಕೆ ಬಂದು ಆಸೆಯ ನಾಂತು ಭವನಕ್ಕೆ ಬಂದು. ಸದ್ಗುಣವಂತೆ ಚಿತ್ರಾಂಗದೆಗೆ ಮಣಿದನು ಬಭ್ರುವನ. ಸದ್ಗುಣವಂತೆ ಚಿತ್ರಾಂಗದೆಗೆ ಮಣಿದನು ಬಭ್ರುವಹನ. ಆ
ತಾಯಿಯ ಬಳಿಗೆ ಹೋದಾಗ ವಿಸ್ಮಯವಾದ ವಿಷಯವೊಂದನ್ನು ಕೇಳಲ್ಪಟ್ಟೆ. ಯಾರಿಗೂ ಇಂತಹ ಸಂದರ್ಭ ಒದಗಿ ಬರಲಾರದು. ಹುಟ್ಟಿದಾಗಿನಿಂದ ತಂದೆಯನ್ನೇ ನೋಡದ ನಾನು ಮೊದಲ ಬಾರಿ ಯುದ್ಧರಂಗದಲ್ಲಿ ತಂದೆಯನ್ನು ಮಾತನಾಡಿಸುವಂತಾಯಿತು. ತಾಯಿಯ ಮಾತಿಗೆ ಎದುರಾಡದೆ ಕಪ್ಪ ಕಾಣಿಕೆಯನ್ನು ಸಲ್ಲಿಸುವುದಕ್ಕೆ ಪಾರ್ಥನ ಬಳಿ ಸಾಗುತ್ತೇನೆ.
ಓ ಕ್ಷಣದಿ ಪಾರ್ಥ ಒಲವು ಕೊಟ್ಟಿರಲ್ಕ್ಯಾ.
ಓ ಹಂಸಧ್ವಜ ಮಹಾರಾಜ ವೃಷಕೇತಾದಿಗಳೇ, ನಾವು ನಿರೀಕ್ಷಿಸಿದ್ದೇನು, ಈಗ ಆಗುತ್ತಿರುವುದೇನು? ರಣಕಹಳೆ ತುತ್ತೂರಿಗಳ ನಾದ ಮೊಳಗುತ್ತವೆ ಎಂದು ನಾವು ಭಾವಿಸಿದ್ದೆವು. ಆದರೆ ಮಂಗಳಕರವಾದ ವಾದ್ಯ ಕೇಳಿ ಬರುತ್ತಿದೆಯಲ್ಲ. ಧನುಷ್ಟಂಕಾರ ಖಡ್ಗಗಳ ಕಣಾತ್ಕಾರವನ್ನು ನಾವು ನಿರೀಕ್ಷಿಸಿದರೆ ಸುಹಾಸಿನಿಯರ ಬಳೆಗಳ ಕಾಲ್ಗೆಜ್ಜೆಗಳ ಕಿಣಿಕಿಣಿನಾದ ಕೇಳಿ ಬರುತ್ತಿದೆ. ಮುತ್ತು ರತ್ನಗಳನ್ನು ಹೊತ್ತು ತಂದು ನಮ್ಮ ಸಮ್ಮುಖದಲ್ಲಿ ಸುರಿಯುತ್ತಿದ್ದಾರೆ. ಘೋರವಾದ ಕಾರಿರುಳು ನಸು ಬೆಳಕಿನ ಮುಂಜಾವಾಯಿತಲ್ಲ. ಈ ವಿಸ್ಮಯಕಾರಕ ವ್ಯವಹಾರ ವಿಭ್ರಮೆಯನ್ನುಂಟು ಮಾಡುತ್ತಿದೆ. ಅದು ಯಾರಲ್ಲಿ?
ಮಧ್ಯ ಪಾಂಡವಿಯ ಪಾದಪದ್ಮಗಳಿಗೆ ಬಬ್ರುವಾಹನ ಪ್ರಣಾಮಗಳು.
ಛೇ, ಇಂತಹ ವಂದನೆಗಳನ್ನು ಸ್ವೀಕರಿಸುವುದು ನಾಚಿಕೆಗೇಡು. ಛೀ, ನೀನು ಕ್ಷತ್ರಿಯನು.
ಕ್ಷತ್ರಿಯನೇ ಇವನ ಕಾಟ, ಕ್ಷತ್ರಿಯನೇ ಇವನ ಕಟ ಬರಿದೆ ರಕ್ತ ಮುಕುಟವ ಶಿರದಿ, ರಕ್ತ ಮುಕುಟದಿ ಶಿರವ ಧರಿಸಿಯ ಸತ್ತರಳಿವೆ ಇಂತು ಬದುಕಿದ ರಕ್ತವಿಯುವುದೇ. ಕ್ಷತ್ರಿಯನೇ,
ಓಹೋ, ಕ್ಷತ್ರಿಯನೇ ನೀನು? ಮಣಿಪುರದ ಮಹಾರಾಜನೇನೋ ನೀನು? ಮಹಾಮಂತ್ರಿಯೇನೋ ಅವನು? ಆಹಾ ಹಾ ಹಾ, ಚೆನ್ನಾಗಿ ವೇಷ ತೊಟ್ಟಿದ್ದೀರಿ. ವೀರ ಕ್ಷತ್ರಿಯರಿಗೆ ಕಳಂಕ ತರುವುದಕ್ಕೆ ಅಣಕದ ಆಟವಾಡುತ್ತಿದ್ದೀರಲ್ಲ. ಮುತ್ತಿನ ಕಿರೀಟ ಹೊತ್ತಾಕ್ಷಣ ಯಾರು ಕ್ಷತ್ರಿಯನಾಗುವುದಿಲ್ಲ. ಧೈರ್ಯ ಶೌರ್ಯಗಳನ್ನು ಕಾರ್ಯತಃ ಕಾಣಿಸಬೇಕು. ವೀರರಿಗೆ ಮರಣವೇ ಮಹಾನವಮಿ. ಯಾವ ಕ್ಷತ್ರಿಯ ರಾಜನಾದರೂ ತನ್ನ ಬದುಕಿನ ಅರ್ಥವನ್ನು ಕಂಡುಕೊಳ್ಳುವುದು ವೀರ ಸ್ವರ್ಗದಲ್ಲಿ. ಮೊದಲು ಕುದುರೆಯನ್ನು ಕಟ್ಟಿ ಈಗ ಹದನವನ್ನು ತಿಳಿದು ಹೆದರಿ ಒಂದು ಕಾಲಿಗೆ ಬಿದ್ದಿದ್ದೀರಿ. ಯಾವ ಕ್ಷತ್ರಿಯ ರಾಜನಾದರೂ ಇಂತಹ ಶರಣಾಗತಿಯನ್ನು ಸಾವಿಂದು ಭಾವಿಸುತ್ತಾನೆಯೇ ವಿನಃ ಬದುಕು ಎಂದು ಭ್ರಮಿಸುವುದಿಲ್ಲ. ಏನ ದಿನಕ್ಕೊಂದು ವೇಷ ನಿಮ್ಮದು. ನಿನ್ನೆ ಪಂಥ, ಇವತ್ತು ಶಾಂತ. ಈ ನಿತ್ಯ ವೇಷ ನಿಮಗೆ ಮೋಜನಿಸಿಯಿತು, ಆದರೆ ನಮಗಲ್ಲ. ಇದು ನಪುಂಸಕರ ನಾಡೆಂದು ತಿಳಿಯಿತು. ನಿಮ್ಮಂತವರ ಮುಖವನ್ನು ನೋಡಬಾರದು. ತೊಲಗಿ ಆಚೆ.
ಹಲವಾರು ವ್ಯವಹಾರಗಳಲ್ಲಿ ತೊಡಗಿಕೊಂಡವರಿಗೆ ತಾವು ಎಲ್ಲೆಲ್ಲಿ ಏನೇನು ಮಾಡಿದ್ದೇವೆ ಎಂಬ ನೆನಪು ಇರುವುದಿಲ್ಲ. ಮೂರು ಲೋಕವನ್ನು ಅಲೆದಾಡಿದವರು ನೀವು. ತಂದೆ, ನಿಮ್ಮ ಸಂದೇಹಕ್ಕೆ ಸಮಾಧಾನ ನೀಡುತ್ತೇನೆ. ನೀವು ನನ್ನ ತೀರ್ಥರೂಪರಾಗಲು ಕಾರಣ ಹಿಂದೆ ಮಾಡಿದ ತೀರ್ಥಯಾತ್ರೆ.
ತೀರ್ಥಯಾತ್ರೆಗೆಂದು ಹೊರಟು ಅರ್ತಿಯು ಮಣಿಪುರಕ್ಕೆ ಬಂದು, ತೀರ್ಥಯಾತ್ರೆಗೆಂದು ಹೊರಟು, ತೀರ್ಥಯಾತ್ರೆಗೆಂದು ಹೊರಟು ಅರ್ತಿಯು ಮಣಿಪುರಕ್ಕೆ ಬಂದು, ಚಿತ್ರಾಂಗದೆಯ ಲಗ್ನವಾದೆ ಧರಿಸಿ ತಂದೆ ಲಗ್ನವಾದೆ ವರಿಸಿಕೋ ತಂದೆ. ಆ ಚಿತ್ರವಾಹನ ಪೌತ್ರನಾಗಿ ಧಾತ್ರಿಯನು ನಾನಾಳುತ್ತಿರುವೆ. ಚಿತ್ರವಾಹನ ಪೌತ್ರನಾಗಿ ಧಾತ್ರಿಯನು ನಾ ಆಳುತ್ತಿರುವೆ. ಕ್ಷಾತ್ರಭಾವದಿ ಮೂಲ ಮರೆತು ಕುದುರೆಯನ್ನು ಕಟ್ಟಿದೆನು ಕ್ಷಮಿಸೋ. ಕ್ಷಾತ್ರಭಾವದಿ ಮೂಲ ಮರೆತು ಕುದುರೆಯನ್ನು ಕಟ್ಟಿದೆನು ಕ್ಷಮಿಸೋ. ಆ ತೀರ್ಥಯಾತ್ರೆಗೆಂದು ಹೊರಟು ಅರ್ಪಿಯು ಮಣಿಪುರಕ್ಕೆ ಒಂದು ಚಿತ್ರಾಂಗದೆಯ ಲಗ್ನವಾದೆ ಸ್ಮರಿಸಿಕೋ ತಂದೆ.
ಅಪ್ಪ, ಅನುಮಾನಕ್ಕೆ ಆಸ್ಪದವೇ ಇಲ್ಲ.
ಹಾ,
ತೀರ್ಥಯಾತ್ರೆಗೆ ಹೋದ ನೀನು ಮಣಿಪುರಕ್ಕೆ ಬಂದೆ. ಚಿತ್ರವಾಹನ ಮಹಾರಾಜರಿಗೆ ಪೌತ್ರನನ್ನು ದತ್ತುಪುತ್ರನಾಗಿ ನಿಯಮವನ್ನು ನೀಡಿ ಚಿತ್ರಾಂಗದೆಯನ್ನು ಲಗ್ನವಾದೆ. ಚಿತ್ರಾಂಗದೆಯ ಮಗ ಬಬ್ರುವಾಹನಾದ ನಾನು ಅಜ್ಜನ ಅಣತಿಯಂತೆ ಅಧಿಕಾರ ಪಡೆದೆ. ತಾಯಿಯ ಸಲಹೆಯಂತೆ ವರ್ತಿಸುತ್ತಿದ್ದೇನೆ. ನಿನಗೂ ನನಗೂ ಇರುವ ಸಂಬಂಧ ನನಗೇ ಗೊತ್ತಿರಲಿಲ್ಲ. ಹಾಗಾಗಿ ಈ ಪ್ರಮಾದವಾಗಿ ಹೋಯಿತು. ಸಣ್ಣ ತಪ್ಪನ್ನು ದೊಡ್ಡ ಮನಸ್ಸಿನಿಂದ ಕ್ಷಮಿಸು ತಂದೆ.
ಬಾಯಿ ಮುಚ್ಚು, ಅಪ್ಪ ಎಂದು ಕರೆಯಬೇಡ. ಕತೆ ಕಟ್ಟಿ ಹೇಳುತ್ತಾ ಇದ್ದೀಯೇ. ಹಳೆ ಸಂಬಂಧದ ಬಗ್ಗೆ ಹೊಸ ಕತೆ. ಯಾರವಳು ನಿನಗೆ ಹೇಳಿದವಳು?
ಯಾರವಳು ನಿನ್ನ, ಯಾರವಳು ನಿನ್ನ ಪೆತ್ತವಳು ಬಹುದಿನ ಕಳೆದು, ಯಾರನೋ ಹೆದರಿಸುವ ಚದುರೆ, ಯಾರನೋ ಹೆದರಿಸುವ ಚದುರೆ, ಚಿನ್ನನ ಓರ್ವನ ಸಿಂಹ ವಿಕ್ರಮಿಯೋ, ನಿನ್ನಂತ ಕುರಿಗೆನೋ ಪಿತನೇ, ನಿನ್ನಂತ ಕುರಿಗೆನೋ ಪಿತನೇ. ಆ
ಯಾರವಳು ನಿನಗೆ ಹೇಳಿದವಳು? ನಿನ್ನ ತಾಯಿ ಮಾನವಂತ ಮಾನಿನಿಯಲ್ಲ, ಜಾರಿ ಬಿದ್ದ ಜಾರಿಣಿ. ಅವಳಿಗೆ ತಕ್ಕ ಮಗ ನೀನು, ಕೋಣನಂತೆ ಬೆಳೆದಿದ್ದೀಯೆ. ನಿನಗೆ ತಿಳಿದಿದ್ದರೆ ಅಪ್ಪನ ಬಗ್ಗೆ ಮೊದಲೇ ತಿಳಿದುಕೊಳ್ಳುತ್ತಿದ್ದೆ. ನಿನ್ನೆ ರಾತ್ರಿ ನಿನಗೆ ಜ್ಞಾನೋದಯವಾಯಿತು ಅಲ್ವಾ? ಏನಂದೆ? ನೀನು ನನ್ನ ಮಗನೇ? ನನ್ನ ಮಗ ಅಭಿಮನ್ಯು ಸಪ್ತ ಮಹಾರಥಿಗಳನ್ನು ಏಕಕಾಲಕ್ಕೆ ಎದುರಿಸಿದ ಮೋಸಕ್ಕೆ ಬಲಿಯಾದ ಸಿಂಹ ವಿಕ್ರಮಿ. ನೀನು ಹೆಂಬೇಡಿ, ಶುನಕದ ಶಾರ್ದೂಲದ ರೀತಿಯ ಹಾಗೆ. ನಿಮ್ಮಂತವರ ಮುಖವನ್ನು ನೋಡಬಾರದು. ಹೋಗ ಆಚೆ.
ಪಾರ್ಥ, ದರ್ಪ ದುರಹಂಕಾರಗಳಿಂದ ನೆಲವನ್ನೂ ತುಳಿದೆ, ನನ್ನನ್ನು ಹೊಳಿದೆ. ತಂದೆಯೆಂದು ವಂದಿಸಿದಕ್ಕೆ ಬಂದಿದೆಯೇ ಸೊಕ್ಕು?
ಪಿತನೆಂದು ವಂದಿಸೋದು, ಪಿತನೆಂದು ವಂದಿಸೋದು ನಿಜ ಹೃದಯ ಕತಿಗಡಿ ಗರ್ಭದೋಳು, ನಿಜ ಹೃದಯ ಕತಿಗಡಿ ಗರ್ಭದೋಳು. ಸರಿಯಿರೋ ಮಣಿ ಚಿತ್ರಾಂಗದೆಯ ಜಾರಣಿ ಎಂದೇ ಕಿಟಿಗುರುಳಿಪಿನಿಂದ ಶರವ ಸಂಗ್ರಾಮದಿ.
ನಾಗಕನ್ಯೆ ಉಲೂಪಿಯ ಮಗ ಇರಾವಂತ ನಿನಗೆ ನೆರವಾಗಿ ನಿಂತು ಸತ್ತ. ಅವನ ನೆನಪೂ ನಿನಗಿಲ್ಲ. ಪತಿವ್ರತೆಯಾದ ನನ್ನ ತಾಯಿಗೆ ಸಲ್ಲದ ಶಬ್ದಗಳನ್ನು ಬಳಸಿದ ನಿನ್ನ ಕೊರಳನ್ನು ಶರದಿಂದ ಕತ್ತರಿಸಿ ಧರೆಗುರುಳಿಸುತ್ತೇನೆ. ಮಂತ್ರಿಸು ಬುದ್ಧಿ, ಕುದುರೆಯನ್ನು ಮರಳಿ ಬಂಧಿಸಿ ಯುದ್ಧಾರಂಭದ ಕಹಳೆ ಮೊಳಗಲಿ.
ವೃಷಕೇತ ಹಂಸಧ್ವಜ. ವೃಷಕೇತ ಹಂಸಧ್ವಜ.
ಪರಮ ಪಾವನೆ ಚಿತ್ರಾಂಗದೆಯ
ಒಂದು
ಜರೆದು ನುಡಿದುದಕ್ಕೀ ಫಲವು. ಪರಮ ಪಾವನೆ ಚಿತ್ರಾಂಗದೆಯ ಜರೆದು ನುಡಿದುದಕ್ಕಿ ಫಲ ರಾಮ್ ತೈಲವಿಲ್ಲದೆ. ಪರಮ ಪಾವನೆ ಚಿತ್ರಾಂಗದೆಯ ಜರೆದು ನುಡಿದುದಕ್ಕಿ ಫಲವು, ಜರೆದು ನುಡಿದುದಕ್ಕಿ ಫಲವು.
ಯಾರು? ದುಃಖ.
ಪರಮ ಪಾವನೆ ಚಿತ್ರಾಂಗದೆಯ, ಪರಮ ಪಾವನೆ ಚಿತ್ರಾಂಗದೆಯ, ಪರಮ ಪಾವನೆ ಚಿತ್ರಾಂಗದೆಯ ಜರೆದು ನುಡಿದುದಕ್ಕೆ ಫಲವು, ಜರೆದು ನುಡಿದುದಕ್ಕೆ ಫಲವು.
ವೃಷಕೇತನ್ ದುಃಖ.
ಪುರದ ಕಣದೊಳು ಈ ರೋದನವು ದುರದ ಕಣದೊಳು ಈ ರೋದನವು ತರವೇನು ತಾತ, ನಿನಗೆ ತರವೇನು ತಾತ. ದುರದ ಕಣದೊಳು ಈ ರೋದನವು ಪರಮ ಭಾವನೆ ಚಿತ್ರಾಂಗದೆಯ ಜರೆದು ನುಡಿದುದಕ್ಕೀ ಫಲವು. ಪರಮ ಪಾವನೆ ಚಿತ್ರಾಂಗದೆಯ ಜರೆದು ನುಡಿದುದಕ್ಕೆ ಈ ಫಲವು.
ಶೀಲವತಿಯಾದ ಚಿತ್ರಾಂಗದೆಯನ್ನು ಚಾರಿಣಿ ಎಂದು ಕರೆದುದಕ್ಕೆ ತಕ್ಕ ಪ್ರತಿಫಲವಿದು. ಪಿಂಡ ಪ್ರದಾನ ಮಾಡುವವನನ್ನು ಕಳೆದುಕೊಂಡೆ, ಸದ್ಗತಿಯನ್ನು ಕಳೆದುಕೊಂಡೆ. ಅಸಹಾಯಕ ಸ್ಥಿತಿಯಲ್ಲಿರುವವರ ಮೇಲೆ ಬಾಣ ಪ್ರಯೋಗ ತ್ರಾಣ ಪ್ರಯೋಗ ನಾವು ಮಾಡುವುದಿಲ್ಲ. ಓ ಕಪಿಕೇತ, ದುರಕ್ಕೆ ನಿಲ್ಲುವ ಧೈರ್ಯವಿದ್ದರೆ ಮೊಳಗಿಸು ದೇವದತ್ತ, ಝೇಂಕರಿಸು ನಿನ್ನ ಗಾಂಡೀವವನ್ನು. ಯುದ್ಧ ಬೇಡವೆನಿಸಿದರೆ ತಕತೈ ಎಂದು ನಾಟ್ಯವನ್ನು ಹಂಬಲಿಸಿಕೊಂಡು ಒರೆಯ ಮರಳು.
ಕರ್ಣನ ಮಗನಾದಂತಹ ವೃಷಸೇನನನ್ನು ಹಾಗೂ ಹಂಸಧ್ವಜನನ್ನು ಕೊಂದೆ. ಸುಡುವ ಇಂಧನವನ್ನು ಕುಕ್ಕಿಜ್ವಲಿಸುವಂತೆ ಮಾಡುತ್ತಿದ್ದಿ ಬಬ್ರುವಾಹನ.
ರಣದವಸರವೇ ನಿನಗೆ, ರಣದವಸರವೇ ನಿನಗೆ ಬಲು ಕೆಣಕುತಲಿಯ ನುಡಿಯೊಳಗೆ, ಬಲು ಕೆಣಕುತಲಿಯ ನುಡಿಯೊಳಗೆ. ಒಣಜಂಬವ ನಿಲ್ಲಿಸುವೆ ಈ ಕ್ಷಣವೇ ನಿನ್ನನ್ನು ಕೊಲುವೆ.
ನಿನಗೆ ಆತುರ ಹೆಚ್ಚಾಗಿದೆ, ಕ್ಷಣ ಕ್ಷಣಕ್ಕೂ ನನ್ನನ್ನು ಕೆಣಕುತ್ತಾ ಇದ್ದೀಯ. ಈ ಮಣಿಪುರದಲ್ಲಿ ನಮ್ಮ ಪರಾಭವವಾಗುತ್ತಿರುವುದೇನೋ ಸತ್ಯ ಹೌದು, ಆದರೆ ನಿನ್ನದು ಒಣಜಂಬವೆಂದು ನನ್ನನ್ನು ಎದುರಿಸಿದಾಗ ಗೊತ್ತಾಗುತ್ತದೆ. ಇನ್ನು ನಿನ್ನಲ್ಲಿ ಏನು ಮಾತ? ಹಿಡಿ ಬಿಲ್ಲು, ಎದುರಿಸಿ ನಿಲ್ಲು, ನಿನ್ನನ್ನು ಈಗಲೇ ಕೊಲ್ಲುತ್ತೇನೆ. ಬಾರ ಯುದ್ಧಕ್ಕೆ,
ಹರಿಹರರನ್ನು ಬೆಂಬಲಕ್ಕೆ ಕರೆಸು, ಇಂದ್ರಾದಿ ದಿಕ್ಪಾಲಕರನ್ನು ಸ್ಮರಿಸು. ನಿನ್ನ ಪಾಲಿಗೆ ವಿಷಜ್ವಾಲೆಯಾಗಿ ಮೃತ್ಯುವನ್ನು ತರುವ ಈ ಸರ್ಪಬಾಣವನ್ನು ನಿನ್ನನ್ನು ಕೆಳಗೆ ಉರುಳಿಸುತ್ತದೆ. ಬಾ ಯುದ್ಧಕ್ಕೆ.
ಬಾರ.
ಅಳು.
ಅರ್ಜುನನು ಸೋಲಿಸಿದೆ ಎಂಬ ಸಮಾಧಾನ ತಾಳುತ್ತಿರುವಾಗ ಅಮ್ಮ ಬಂದು ಜೋರಾಗಿ ರೋಧಿಸಿದಳು.
ಹ್ಮ್.
ಆಗ ನಾನು ಅಮ್ಮನ ದುಃಖ ನೋಡಲಾರದೆ
ಹ್ಮ್.
ಅಗ್ನಿ ಪ್ರವೇಶ ಮಾಡುತ್ತೇನೆ ಎಂದಾಗ ಕೃಷ್ಣ ಬಂದು ಅರ್ಜುನನನ್ನು ಬದುಕಿಸಿ ಪೂರ್ವದ ಸಂಗತಿಗಳನ್ನು ತಿಳಿಸಿದ.
ನೋಡಿಲ್ಲ, ನೋಡ್ಕೊಂಡಿಲ್ಲ.
ಹಾ, ಏನಿದು ಆಶ್ಚರ್ಯ! ಒಬ್ಬನ ಬದುಕಿನಲ್ಲಿ ಏನೇನೆಲ್ಲ ಕಾಣಬೇಕೆಂದು ಆ ಶ್ರೀಕೃಷ್ಣ ಪರಮಾತ್ಮ ಬರೆದಿದ್ದಾನೋ ಅದು ಅವನಿಗೆ ಗೊತ್ತು.
ಹಾ. ಹ್ಮ್.
ನೋಡಿ, ಸತ್ತವನು ಮತ್ತೆ ಬದುಕಿದ್ದೇನೆ.
ಹ್ಮ್.
ಇದು ಬಹುಶಃ ಶ್ರೀಕೃಷ್ಣನ ಪರಮಾತ್ಮನ ಲೀಲೆ ಅಲ್ಲದೆ ಆ ಬಬ್ರುವಾಹನನ ಪಿತೃಭಕ್ತಿ ಹಾಗೂ ಮಾತೃ ಪ್ರೇಮವೂ ಕಾರಣ ಎಂದು ನನಗೆನ್ನಿಸಿತು.
ಹಾ.
ನನಗೆ ಮರೆತು ಹೋಗಿದ್ದ ಸಂಗತಿಗಳನ್ನೆಲ್ಲ ನನ್ನ ಭಾವ ಕೃಷ್ಣ ನೆನಪಿಸಿಕೊಟ್ಟಿದ್ದಾನೆ. ಅದೇನೆಂದರೆ, ಜ್ವಾಲೆಯ ಶಾಪದಿಂದ ಅರ್ಜುನನಿಗೂ ಮಗನಿಂದಲೇ ಮರಣ ಬರಲಿ ಎಂದು ಶಪಿಸಿದ್ದಾಳೆ ಆಕೆ. ಹಾಗಾಗಿ ಇದೆಲ್ಲ ನಡೆದು ಹೋಯಿತು. ಇನ್ನು ಏನೇನು ಕಾರ್ಯ ನನ್ನಿಂದ ಆಗಬೇಕೆಂದು ಬದುಕಿಸಿದ್ದಾನೋ ಗೊತ್ತಿಲ್ಲ. ಅಣ್ಣ ಧರ್ಮರಾಯನ ಹೇಳಿಕೆಯಂತೆ ಅಶ್ವಮೇಧ ಯಾಗವನ್ನು ಪೂರೈಸಬೇಕೆಂಬುದು ನನಗಿರುವ ಈಗಿನ ಕರ್ತವ್ಯ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮನಿಂದ ಲೋಕಕ್ಕೆ ಮಂಗಳವಾಗಲಿ ಎಂದು ಪ್ರಾರ್ಥಿಸುತ್ತಾ ನಮಸ್ಕಾರ.
ಕೋಲು ಕೋಲೆನ್ನಿರೇ ರನ್ನದ ಚಿನ್ನದ ಕೋಲು ಕೋಲು ಕೋಲೆನ್ನಿರಿ. ತದ್ದಿಂ ತಕದಿನದಿ ಕೋಲು ಕೋಲೆನ್ನಿರೇ ಕೋಲು ಕೋಲೆನ್ನಿರೇ ರನ್ನದ ಚಿನ್ನದ
ಕೋಲು ಕೋಲೆನ್ನಿರೆ,
ಕೋಲು ಕೋಲೆನ್ನಿರೇ ರನ್ನದ ಕೋಲು ಕೋಲು ಕೋಲೆನ್ನಿರೆ ಚಿನ್ನದ ಕೋಲು
ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನಿರೆ.
ಹೂವಿನ ಕೋಲು ಕೋಲೆನ್ನಿರೇ. ಕೊಡವಿ ಗದಿಕವಾದ ಉಡುಪಿಲಿ ನಮ್ಮ ಕೃಷ್ಣ, ಕೊಡವಿ ಗದಿಕವಾದ ಉಡುಪಿಲಿ ನಮ್ಮ ಕೃಷ್ಣ, ಕೃಷ್ಣ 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 ಕೃಷ್ಣ. ಕೊಡವಿ ಗದಿಕವಾದ ಉಡುಪಿಲಿ ನಮ್ಮ ಕೃಷ್ಣ, ಬಂದು ನೆಲಸೀದ, ಅಣಗೇರಿ ಬಂದು ನೆಲಸೀದ ರನ್ನದ
ಕೋಲು ಕೋಲೆನ್ನಿರೆ ರನ್ನದ ಕೋಲು ಕೋಲೆನ್ನಿರೆ, ಚಿನ್ನದ ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನಿರೆ,
ಹೂವಿನ ರನ್ನದ ಕೋಲು ಕೋಲೆನ್ನಿರೆ. ಕೋಲು ಕೋಲೆನ್ನ ಕೋಲು ಕೋಲು ಮುದ್ದಿನ ಕೋಲು, ಕೋಲು ಕೋಲೆನ್ನ ಕೋಲು ಕೋಲು ಮುದ್ದಿನ ಕೋಲು, ಕೋಲು ಶ್ರೀಕೃಷ್ಣನ ಬಲಗೊಂಬೆ, ಕೋಲು ಶ್ರೀಕೃಷ್ಣನ ಬಲಗೊಂಬೆ, ಕೋಲು ಶ್ರೀಕೃಷ್ಣನ ಬಲಗೊಂಬೆ ರನ್ನದ
ಕೋಲು ಕೋಲೆನ್ನಿರೆ ರನ್ನದ ಕೋಲು ಕೋಲೆನ್ನಿರೆ, ಚಿನ್ನದ ಕೋಲು ಕೋಲೆನ್ನಿರೆ, ಹೂವಿನ ಕೋಲು ಕೋಲೆನ್ನಿರೆ, ರನ್ನದ ಕೋಲು ಕೋಲೆನ್ನಿರೆ, ಚಿನ್ನದ ಕೋಲು ಕೋಲೆನ್ನಿರೆ.
ಆದಿದೇವ ಸಕಲಾಗಮ ಪೂಜಿತ
ಯಾದವ ಕುಲ ಮೋಹನ ರೂಪ ವೇದೋದ್ಧಾರಕ ವೆಂಕಟ
ತಿರುಪತಿ ವೇಣುನಾಥ ಪ್ರಿಯ
ನಮೋ ನಮೋ. ತಾತಯ್ಯತ್ತದಿಂದತ್ತ.